ಪುತ್ತೂರು ಶ್ರೀ ಮಹಾಲಿಂಗೇಶ್ವರ ದೇವಾಲಯ. ಕ್ಲೋಸ್ ಆಗಿದೆ. ಏ ನೋಡಿ, ಪುತ್ತೂರಿನ ರಥ ಈಗಾಗಲೇ ಜಾತ್ರೆ ಎಲ್ಲ ಮುಗಿಸಿ ರೆಡಿ. ದೇವಸ್ಥಾನ ಇತ್ತಲ್ಲ, ಪ್ರಸಾದ ಎಲ್ಲ ತಗೊಂಡ್ರ?
ಇಲ್ಲ, ಕ್ಲೋಸ್ ಆಯ್ತು.
ಊಟ ಊಟ ಗಂಧ ಊಟ ಪ್ರಸಾದ, ಅನ್ನ ಪ್ರಸಾದ ತಗೊಂಡಿದ್ರಲ್ಲ? ಹಾಂ, ತಗೊಂಡಿದ್ರಲ್ಲ? ಸರಿ, ಆಯಿತು. ಪುತ್ತೂರಲ್ಲಿದ್ದೇವೆ, ಮಹಾಲಿಂಗೇಶ್ವರ ದೇವರ ದೇವಸ್ಥಾನಕ್ಕೆ ಬಂದದ್ದು. ಊಟ ಎಲ್ಲ ಮುಗಿಸಿದ್ದೇವೆ ಈಗ. ಹುಷಕ್ಕು ಊಟ ಎಲ್ಲ ಆಯ್ತಲ್ಲ? ಸ್ವಾಮಿ ಪ್ರಸಾದ ಆಯಿತು. ಹಾಗಾಗಿ ಊಟ ಎಲ್ಲ ಪ್ರಸಾದ ಆಯ್ತು. ಹಾಂ, ಹೇಳಿ ಹೇಳಿ.
ಹಾಂ, ಹೌದಾ ಶಕ? ಹಾಂ, ಎಸ್. ನಾವಿವತ್ತು ಮೊನ್ನೆ ಮುಗ್ದಿದೆ ರಥೋತ್ಸವ, ಇವತ್ತು ನಮಗೆ ಅವಕಾಶ ಬಂತು ದರ್ಶನ ಮಾಡಲಿಕ್ಕೆ. ಪುತ್ತೂರು ಶ್ರೀ ಮಹಾಲಿಂಗೇಶ್ವರ ತೋರಿಸ್ತೇನೆ. ನಾವು ಕೆರೆ ಹತ್ರ ಬಂದಿದ್ದೇವೆ ಈಗ. ಇಲ್ಲಿ ಕೆರೆ, ದೇವರ ಕೆರೆ ಅಂತ ಹೇಳ್ತಾರೆ ಇದಕ್ಕೆ. ಕೆರೆ ನೋಡಿ, ಕೆರೆ ಇದು ದೇವಸ್ಥಾನದ ಕಟ್ಟೆ, ಕೆರೆಯ ಕಟ್ಟೆ. ಹಾಂ, ದೇವರ ಮೇಲೆ ನೋಡಿ, ಈ ಕೆರೆಯಲ್ಲೆಲ್ಲವೂ ಕೂಡ ನೋಡಿ, ಅಲ್ಲಿ ಎಲ್ಲವೂ ಕೂಡ ದೇವರ ಮೇಲೆ ಅದು ಇದೆಲ್ಲವೂ ಕೂಡ ಇದೆ ಇಲ್ಲಿ ನೋಡಿ. ಸೂಪರ್.
ನಾನು ಹಾಗೆ ನೋಡಿದೆ, ಇಲ್ಲಿ ಹೋಯ್ತು, ಇಲ್ಲಿಂದ ಹೋಯ್ತಾ, ಇಲ್ಲಿಂದ.
ನೋಡಿ, ಪುತ್ತೂರಿನ ಬ್ರಹ್ಮರಥ ನೋಡಿ ಹೇಗೆ ಕಾಣ್ತಾ ಇದೆ. ಜಾತ್ರೆ ಉತ್ಸವ ಸಂದರ್ಭದಲ್ಲಿ ಉಪಯೋಗಿಸಿ ಬ್ರಹ್ಮರಥ ನೋಡಿ. ವ್ಯೂ ಪಾಯಿಂಟ್ಸ್, ಪುತ್ತೂರು ದೇವಸ್ಥಾನದ, ಮಹಾಲಿಂಗೇಶ್ವರ ದೇವಸ್ಥಾನದ ಎದುರು ಭಾಗದಲ್ಲಿರುವ ವ್ಯೂ ಪಾಯಿಂಟ್.